ನಮಸ್ತೆ, ನಾನು ಈ ವಿಡಿಯೋದಲ್ಲಿ ನಿಮಗೆ ಹೋಟೆಲ್ ಮತ್ತು ರೆಸ್ಟೋರೆಂಟನ್ನ ಹೇಗೆ ಆನ್ಲೈನ್ಗೆ ತರ್ಬೋದು ಅನ್ನೋದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನು ಸಂತೋಷ್. ನಾನು 15 ಇಯರ್ಸಿಂದ ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀನಿ. 5 ಇಯರ್ಸಿಂದ ನನ್ನದೇ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿನ ರನ್ ಮಾಡ್ತಾ ಇದ್ದೀನಿ. ನಿಮ್ಮದು ಬಿಸ್ನೆಸ್ಸು ಹೋಟೆಲ್ ಅಥವಾ ರೆಸ್ಟೋರೆಂಟ್ ಆಗಿದ್ರೆ ಹೇಗೆ ನೀವು ಆನ್ಲೈನ್ಗೆ ತರ್ಬೋದು, ಇದನ್ನು ಹೇಗೆ ಎನೇಬಲ್ ಮಾಡ್ಬೋದು ಆನ್ಲೈನ್ಗೆ, ಇದನ್ನು ನಾವು ನೋಡೋಣ ಈ ವಿಡಿಯೋದಲ್ಲಿ. ಮೊದಲು ನೀವು ಒಂದು ಆನ್ಲೈನ್ ಸ್ಟೋರ್ನ ಸೆಟಪ್ ಮಾಡಬೇಕು. ನೆಕ್ಸ್ಟು ನೀವು ನಿಮ್ಮ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ನೆಕ್ಸ್ಟ್ ನೀವು ಡೆಲಿವರಿನ ಹೇಗೆ ಫುಡ್ ಡೆಲಿವರಿ ಅವರಿಗೆ ಮಾಡ್ತೀರಾ ನೀವು ಅವ್ರಿಗೆ, ಸೊ ಅದನ್ನು ನೀವು ಸೆಟಪ್ ಮಾಡಬೇಕು. ನೆಕ್ಸ್ಟ್ ಪೇಮೆಂಟ್ ಆಪ್ಷನ್ನ ಪೇಮೆಂಟನ್ನು ಹೇಗೆ ಕಲೆಕ್ಟ್ ಮಾಡ್ತೀರಾ ಅದನ್ನು ನೀವು ನೋಡಬೇಕಾಗತ್ತೆ. ನೋಡೋಣ ಈಗ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಹೇಗೆ ಇದನ್ನು ಮಾಡೋದು, ಪ್ರೋಸೆಸ್ಸಲ್ಲಿ ಆನ್ಲೈನ್ಗೆ ಹೇಗೆ ನಾವು ತಗೊಂಬರೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇ ಸ್ಟೆಪ್ ಆಗಿ ನೀವು ಏನು ನಿಮ್ಮದು ಹೋಟೆಲ್ನ ಫಿಸಿಕಲ್ ಸ್ಟೋರ್ ಇದೆ, ಇದನ್ನು ಒಂದು ಆನ್ಲೈನ್ ಸ್ಟೋರ್ ಅಥವಾ ಆನ್ಲೈನ್ ರೆಸ್ಟೋರೆಂಟ್ ಆಗಿ ಒಂದು ಕನ್ವರ್ಟ್ ಮಾಡಬೇಕಾಗತ್ತೆ. ಸೊ ಆನ್ಲೈನ್ ವರ್ಚುವಲ್ ಸ್ಟೋರ್ ಆಗಿ ಸೆಟಪ್ ಮಾಡಬೇಕಾಗುತ್ತೆ. ಇದನ್ನ ಹೇಗೆ ಮಾಡೋದು? ನಾನು ನೋಡಿ ಕಮೆಂಟ್ಸಲ್ಲಿ ಒಂದು ವಿಡಿಯೋನ ನಿಮಗೆ ಲಿಂಕನ್ನು ನಾನು ನಿಮಗೆ ಮೆನ್ಷನ್ ಮಾಡಿದ್ದೀನಿ. ಅದರಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಹೇಗೆ ನೀವು ವರ್ಚುವಲ್ ಸ್ಟೋರ್ನ ಹೇಗೆ ಕ್ರಿಯೇಟ್ ಮಾಡ್ಬೋದು ಅಂತ. ಇದು ಸಿಂಪಲ್ ಆಗಿರುತ್ತೆ. ನೀವು ಸಿಂಪಲ್ ಆಗಿ ನಿಮ್ಮದೇ ಸ್ಟೋರ್ನ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮೊದಲನೇ ಸ್ಟೆಪ್ ಆಗಿ ನೀವು ಹೀಗೆ ಸ್ಟೋರ್ನ ಕ್ರಿಯೇಟ್ ಮಾಡಬೇಕು. ಮತ್ತು ನೀವು ಯಾವ್ಯಾವ ಐಟಮ್ಗಳನ್ನ ಕೊಡ್ತಾ ಇದ್ದೀರಾ, ಯಾವ್ಯಾವ ಫುಡ್ ಐಟಮ್ಸ್ನ ನೀವು ಪೀಪಲ್ಗೆ ಆಫರ್ ಮಾಡ್ತಾ ಇದ್ದೀರಾ, ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡ್ಬೋದು. ನೀವು ಪಿಕ್ಚರ್ಸ್ನ ಮೆನ್ಷನ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ನ ಮೆನ್ಷನ್ ಮಾಡ್ಬೋದು, ಪ್ರೈಸನ್ನು ಮೆನ್ಷನ್ ಮಾಡ್ಬೋದು, ಮತ್ತು ನಿಮ್ಮ ಹೀಗೆ ಬೇರೆ ಬೇರೆ ಎಷ್ಟು ಕ್ವಾಂಟಿಟೀಸ್ನ ಅದನ್ನೆಲ್ಲ ಮೆನ್ಷನ್ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ನಿಮಗೆ ಅವರು ಯಾರು ಆರ್ಡರ್ ಮಾಡ್ತಾರೆ ಅವ್ರಿಗೆ ಇಮೇಲ್ ಕನ್ಫರ್ಮೇಷನ್ನ ಸೆಂಡ್ ಮಾಡೋದಕ್ಕೂ ಸಾಧ್ಯ ಆಗುತ್ತೆ. ಅದರಲ್ಲಿ ನಿಮಗೂ ಯಾರು ಆರ್ಡರ್ ಮಾಡಿದ ತಕ್ಷಣ ಇಮೇಲ್ ಕನ್ಫರ್ಮೇಷನ್ ಬರೋ ಸಾಧ್ಯತೆಯನ್ನು ಎನೇಬಲ್ ಮಾಡ್ಬೋದು ಅದರಲ್ಲಿ. ಇದು ಮೊದಲನೇ ಸ್ಟೆಪ್ ಆಗಿ ಮಾಡಬೇಕಾಗುತ್ತೆ. ಎರಡನೇ ಸ್ಟೆಪ್ ಆಗಿ ನಾವು ನಿಮಗೆ ಆಲ್ರೆಡಿ ನೀವು ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ತುಂಬ ವರ್ಷಗಳಿಂದ ಎಕ್ಸಿಸ್ಟಿಂಗ್ ಕಸ್ಟಮರ್ ಲಿಸ್ಟ್ ಇರೋ ಸಾಧ್ಯತೆ ಇರುತ್ತೆ. ಎಕ್ಸಿಸ್ಟಿಂಗ್ ಕಸ್ಟಮರ್ ಇನ್ಫಾರ್ಮೇಷನ್ ಸಾಧ್ಯತೆ ಇರುತ್ತೆ. ಎಕ್ಸಿಸ್ಟಿಂಗ್ ಕಸ್ಟಮರ್ ಲಿಸ್ಟ್ ಅಂದರೆ ಅವ್ರ ಇಮೇಲ್ IDs ಆಗಿರ್ಬೋದು, ಅವರ ಮೊಬೈಲ್ ನಂಬರ್ ಆಗಿರ್ಬೋದು, ಇದನ್ನು ನೀವು ಕಲೆಕ್ಟ್ ಮಾಡಬೇಕು. ಇದನ್ನು ನೀವು ಎಲ್ಲ ಸೋರ್ಸ್ಗಳಿಂದ ಇಲ್ಲಿವರೆಗೂ ನಿಮಗೆ ಯಾರ್ಯಾರು ನಿಮ್ಮ ಹೋಟೆಲ್ಸ್ಗೆ, ರೆಸ್ಟೋರೆಂಟ್ಗೆ ಬರ್ತಾರೆ, ಬಂದು ಹೇಗೆ ನಿಮ್ಮ ಲೈಕ್ ಫುಡ್ ಐಟಮ್ನ ಪರ್ಚೇಸ್ ಮಾಡಿದ್ದಾರೆ, ಇವ್ರದ್ದು ಎಲ್ಲ ಲಿಸ್ಟನ್ನು ನೀವು ಕಲೆಕ್ಟ್ ಮಾಡಬೇಕಾಗುತ್ತೆ ಈ ಎರಡನೇ ಸ್ಟೆಪ್ಪಲ್ಲಿ. ಒಂದ್ಸರಿ ನೀವೆಲ್ಲ ಲಿಸ್ಟ್ ಇದನ್ನು ಕಲೆಕ್ಟ್ ಮಾಡಿದ ಮೇಲೆ ನೀವು ಅವ್ರಿಗೆ ಇಮೇಲು ಅಥವಾ SMS ಅಥವಾ ವಾಟ್ಸಪ್ ಮೆಸೇಜನ್ನ ಕಮ್ಯುನಿಕೇಟ್ ಮಾಡಬೇಕಾಗುತ್ತೆ. ನೀವು ಆನ್ಲೈನಲ್ಲಿ ಆರ್ಡರ್ಗಳನ್ನ ತಗೊಂತಾ ಇದ್ದೀರಾ ಅಂತ ನೀವು ಅವರಿಗೆ ಕಮ್ಯುನಿಕೇಟ್ ಮಾಡಬೇಕಾಗುತ್ತೆ. ನೀವು ಇದನ್ನ ಅಟ್ಲೀಸ್ಟ್ ಒಂದು 4 to 5 times ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಒಂದ್ಸರಿ ಮಾಡಿದ್ರೆ ಪೀಪಲ್ ರೆಕಗ್ನೈಸ್ ಮಾಡೋದು ಕಷ್ಟ ಆಗುತ್ತೆ. ಆದ್ರಿಂದ ನೀವು ಒಂದು 4 to 5 ಟೈಮ್ಸಲ್ಲಿ ನೀವು ಅವರಿಗೆ ಕಮ್ಯುನಿಕೇಟ್ ಮಾಡಬೇಕು. ನಾವೀಗ ಆನ್ಲೈನ್ ಸ್ಟೋರ್ನ ಓಪನ್ ಮಾಡಿದ್ವಿ, ಆನ್ಲೈನಲ್ಲಿ ನಾವು ಆರ್ಡರ್ಸ್ನ ತಗೊಂತಾ ಇದ್ವಿ ಅನ್ನೋದನ್ನ. ಇದು ಎರಡನೇ ಸ್ಟೆಪ್ಸ್. ಇದು ಆದಮೇಲೆ ನೀವು ನೀವೇನು ಮಾಡಬೇಕು? ಸೊ ಡೆಲಿವರಿ ಹೇಗೆ ಮಾಡ್ಬೋದು? ಸೊ ಒಂದ್ಸರಿ ನೀವು ಆನ್ಲೈನ್ ಅವರು ಪೀಪಲ್ ಆನ್ಲೈನಿಗೆ ಬರ್ತಾರೆ, ಅಲ್ಲಿಗೆ ಆನ್ಲೈನಿಗೆ ಬಂದಮೇಲೆ ಆರ್ಡರ್ ಮಾಡ್ತಾರೆ. ಆರ್ಡರ್ ಮಾಡಿದ್ಮೇಲೆ ನೀವು ಸೊ ಅಲ್ಲಿ ಆರ್ಡರ್ ಕನ್ಫರ್ಮೇಷನ್ನ ಹೇಗೆ ಕಮ್ಯುನಿಕೇಟ್ ಮಾಡಬೇಕು? ಸಾಮಾನ್ಯವಾಗಿ ಥ್ರೂ ಇಮೇಲ್ ಎನೇಬಲ್ ಮಾಡೋದ್ರಿಂದ ಇಮೇಲಿಂದ ಕಮ್ಯುನಿಕೇಷನ್ಸ್ ಅವರಿಗೂ ಹೋಗುತ್ತೆ, ಇಮೇಲ್ ಕಮ್ಯುನಿಕೇಷನ್ ನಿಮಗೂ ಬರುತ್ತೆ. SMS ಇಂದ ಕಮ್ಯುನಿಕೇಷನ್ ಸಾಧ್ಯನಾ? ಇದನ್ನು ಮಾಡ್ಬೋದಾ? ಇದನ್ನು ಒಂದು ಆಪ್ಷನ್ಸ್ನ ನಾವು ನೋಡಬೇಕಾಗುತ್ತೆ. ಇದು ಅಲ್ಲದೆ ನಾವು ಒಂದು ಕಸ್ಟಮರ್ ಕಾಂಟ್ಯಾಕ್ಟ್ ನಂಬರ್ ಅಥವಾ ಕಸ್ಟಮರ್ ಕೇರ್ ನಂಬರ್ನ ಮೆನ್ಷನ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಯಾರಾದರೂ ಆರ್ಡರ್ ಮಾಡೋದಕ್ಕೆ ಡಿಫಿಕಲ್ಟೀಸ್ ಏನಾದರೂ ಫೇಸ್ ಮಾಡಿದ್ರೆ ಅಥವಾ ಕ್ಲಾರಿಫಿಕೇಶನ್ಸ್ ಏನಾದರೂ ಬೇಕಾದರೆ ಆ ನಂಬರ್ಗೆ ಅವರು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಒಂದು ನಂಬರ್ ಮೆನ್ಷನ್ ಮಾಡ್ಬೋದು ಅದನ್ನು. ಸೊ ಇದಾದಮೇಲೆ ನಾವು ಬರೋದು ಡೆಲಿವರಿಗೆ. ಡೆಲಿವರಿ ಆಪ್ಷನ್ಸ್ ಇದರಲ್ಲಿ ಒಂದು, ನೀವು ಆಲ್ರೆಡಿ ಲೈಕ್ ಫುಡ್ಡನ್ನು ಪ್ರಿಪೇರ್ ಮಾಡಿ, ನಾವು ಹಾಫ್ ಅನ್ ಅವರ್ಗೆ ಪ್ರಿಪೇರ್ ಮಾಡ್ತೀವಿ, ಬಂದು ಫುಡ್ಡನ್ನು ನೀವು ತಗೊಂಡು ಹೋಗ್ಬೋದು ಅನ್ನೋದನ್ನ ಮೆನ್ಷನ್ ಮಾಡ್ಬೋದು, ಒನ್ ವೇ ಅದು. ಅಥವಾ ನೀವು ಅವ್ರಿಗೆ ಡೆಲಿವರಿ ಮಾಡ್ಬೋದು, ಅಂದರೆ ಹೋಮ್ ಡೆಲಿವರಿ ಆಪ್ಷನ್ಸ್ನು ಕೊಡ್ಬೋದು. ಅದಕ್ಕೆ ನೀವು ಎಕ್ಸ್ಟ್ರಾ ಬೇಕಾದ್ರೆ ಚಾರ್ಜ್ ಮಾಡ್ಬೋದು ಅದನ್ನು. ಸೊ ಹೋಮ್ ಡೆಲಿವರಿ ಚಾರ್ಜಸನ್ನು ಮಾಡ್ಬೋದು. ನೆಕ್ಸ್ಟ್ ನೀವು ಪೇಮೆಂಟ್ ಆಪ್ಷನ್ಸಿಗೆ ಬಂದರೆ ಪೇಮೆಂಟನ್ನು ಹೇಗೆ ಕನೆಕ್ಟ್ ಮಾಡೋದು ಅಂತ ಈ ಆಪ್ಷನ್ಸಲ್ಲಿ ವರ್ಚುವಲ್ ಸ್ಟೋರಲ್ಲಿ ನಾವು ಪೇಮೆಂಟ್ ಗೇಟ್ವೇ ಇಂಟಿಗ್ರೇಷನ್ ಸಾಧ್ಯ ಇದೆ. ಅಂದರೆ ನೀವು ರೇಸರ್ ಪೇ ಆಗಿರ್ಬೋದು, ಪೇಯೋ ಆಗಿರ್ಬೋದು, ಅಥವಾ ಈವನ್ ಫೋನ್ ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಪೇಟಿಎಮ್ ಆಗಿರ್ಬೋದು, ಇದರಿಂದ ನೀವು ಪೇಮೆಂಟನ್ನು ಕಲೆಕ್ಟ್ ಮಾಡ್ಬೋದು. ಅಥವಾ ಇನ್ ಕೇಸ್ ನೀವು ಕ್ಯಾಶ್ ಆನ್ ಡೆಲಿವರಿ ನಾವು ಮಾಡ್ತೀರಾ ಅಂತಂದರೆ ಆಪ್ಷನ್ಸ್ ನೀವು ಎನೇಬಲ್ ಮಾಡ್ಕೋಬೋದು. ಸೊ ಇದು ಇಲ್ಲಿವರೆಗೂ ಆಯಿತು. ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ಗೆ ಹೇಗೆ ನೀವು ತಲುಪೋದು, ಅವರಿಂದ ಈ ಆರ್ಡರ್ಗಳನ್ನ ತಗೊಳ್ಳೋದು ಮತ್ತು ಡೆಲಿವರಿ ಹೇಗೆ ಮಾಡೋದು ಅನ್ನೋದು. ಇದಾದ್ಮೇಲೆ ನೆಕ್ಸ್ಟ್ ಆಪ್ಷನ್ಸು ನಿಮ್ಮ ಪೊಟೆನ್ಷಿಯಲ್ ಕಸ್ಟಮರ್ಸ್, ಹೊಸ ಕಸ್ಟಮರ್ಸು ಯಾರಾದರೂ ಸರ್ಚ್ ಮಾಡ್ತಾ ಇದ್ರೆ ನಮ್ಮ ಹೋಟೆಲ್ ಅಥವಾ ರೆಸ್ಟೋರೆಂಟ್ ಬಗ್ಗೆ ಅವರಿಗೆ ಹೇಗೆ ರೀಚ್ ಆಗೋದು ಅನ್ನೋದು ಎರಡನೇ ಕ್ವಶನ್ಸು. ಏನು ಮಾಡ್ಬೋದು ನೀವು ಗೂಗಲಲ್ಲಿ ಎನೇಬಲ್ ಮಾಡೋದು ಹೇಗೆ ನಿಮ್ಮ ಹೋಟೆಲ್ ಅಥವಾ ರೆಸ್ಟೋರೆಂಟ್ ಬಗ್ಗೆ ಅನ್ನೋದನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ನಿಮಗೆ ಕಮೆಂಟಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ. ಹೇಗೆ ನೀವು ನಿಮ್ಮ ರೆಸ್ಟೋರೆಂಟನ್ನ ಆನ್ಲೈನ್ಗೆ ಹೇಗೆ ತರೋದು, ಆನ್ಲೈನ್ಗೆ ಹೇಗೆ ಎನೇಬಲ್ ಮಾಡೋದು, ಯಾರಾದರೂ ಸರ್ಚ್ ಮಾಡಿದ್ರೆ ಫುಡ್ ಬಗ್ಗೆ, ನಿಯರ್ ಬೈ ಫುಡ್ ಬಗ್ಗೆ ಅಥವಾ ಫುಡ್ಡನ್ನು ಅವರು ಏನು ತಗೊಳೋದ್ರ ಬಗ್ಗೆ ಹೇಗೆ ನಿಮ್ಮ ಸ್ಟೋರ್ನ, ನಿಮ್ಮ ಹೋಟೆಲ್ನ ಹೇಗೆ ತೋರಿಸ್ಬೋದು ಆನ್ಲೈನಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಆ ವಿಡಿಯೋನ ನೀವು ನೋಡಿ ನೀವು ಎಕ್ಸ್ಪ್ಲೈನ್ ಮಾಡ್ಬೋದು. ಇದನ್ನೆಲ್ಲ ನೀವೇ ಮಾಡ್ತೀರಾ, ಇದನ್ನ ಮಾಡ್ಬೋದು, ಇದನ್ನ ನೀವೇ ಇದನ್ನ ಎನೇಬಲ್ ಮಾಡ್ಕೋಬೋದು. ಇದು ತುಂಬ ಟೆಕ್ ಸೆವಿ ಇರೋ ಅವಶ್ಯಕತೆ ಇರೋದಿಲ್ಲ. ಇನ್ ಕೇಸ್ ನಿಮಗೆ ಏನಾದರೂ ಹೆಲ್ಪ್ ಬೇಕಾಗುತ್ತೆ, ಇದನ್ನೆಲ್ಲ ಸೆಟಪ್ ಮಾಡಬೇಕು, ಇದನ್ನೆಲ್ಲ ಸೆಟಪ್ ಮಾಡಿ ಎನೇಬಲ್ ಮಾಡಬೇಕು ಯಾರಾದರೂ ಬೇಕಾಗ್ತಾರೆ ಅಂದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಟೀಮು ಇದನ್ನೆಲ್ಲ ಆಪ್ಷನ್ಸ್ ನಿಮಗೆ ಮಾಡಿಕೊಡ್ತಾರೆ. ನಿಮಗೆ ಸೆಟಪ್ ಮಾಡಿ ನಿಮಗೆ ಹೇಗೆ ರನ್ ಮಾಡೋದನ್ನು ಅವ್ರು ಮಾಡಿಕೊಡ್ತಾರೆ. ಸೊ ಹೀಗೆ ನೀವು ನಿಮ್ಮ ಓವರಾಲ್ ನಿಮ್ಮ ಹೋಟೆಲ್ ಅಥವಾ ರೆಸ್ಟೋರೆಂಟ್ ಬಿಸ್ನೆಸ್ನ ಆನ್ಲೈನ್ಗೆ ನೀವು ತೆಗೆದುಕೊಂಡು ಹೋಗಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅನ್ಕೊಂತೀನಿ. ನೀವು ಹೇಗೆ ಆಗಿದೆ ಅನ್ನೋದನ್ನ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಇದು ನಮಗೆ ಎಂಕರೇಜಿಂಗ್ ಆಗುತ್ತೆ. ಮತ್ತೆ ನಮ್ಮ ಫ್ಯೂಚರ್ ವಿಡಿಯೋಸು ನಿಮಗೆ ಬರಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ, ನಿಮಗೆ ಫ್ಯೂಚರ್ ವಿಡಿಯೋನು ನಿಮಗೆ ಸಿಗ್ತಾ ಹೋಗುತ್ತೆ. ಧನ್ಯವಾದಗಳು. Thank you.